ಹುಡುಗರ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತಂದರೆ, ಒಂದು ಹುಡುಗಿ ನಮ್ಮ ಜೊತೆ ಒಂದಷ್ಟು ತಿಂಗಳ ಕಾಲ ಚೆನ್ನಾಗಿದ್ದಾಳೆ, ನಮ್ಮನ್ನು ಅರ್ಥ ಮಾಡ್ಕೊಳ್ತಿದ್ದಾಳೆ ಅಂತ ಅಂದಾಗ ನಮಗೆ ಗೊತ್ತಿಲ್ಲದೆ ಅವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ಓಕೆಪ್ಪ, ಇವತ್ತೇ ಇಷ್ಟೊಂದು ಅರ್ಥ ಮಾಡ್ಕೊಳ್ತಿದ್ದಾರೆ ಅಂತಂದರೆ ಫ್ಯೂಚರಿಗೆ ಬಂದರೆ, ಜೊತೆಗಾರರಾಗಿ ಬಂದರೆ ಇನ್ನೂ ಚೆನ್ನಾಗಿರ್ಬೋದು ಅನ್ನೋ ಮೈಂಡ್ ಸೆಟ್ಟಿಗೆ ಹುಡುಗರು ಬಂದ್ಬಿಡ್ತೀವಿ. ಹುಡುಗಿರ ಮೈಂಡ್ಸೆಟ್ ಗೊತ್ತಿಲ್ಲ, ಹುಡುಗರ ಮೈಂಡ್ಸೆಟ್ ಹಂಗಿದ್ದಾಗ ನಿಮಗೇನಾದರೂ ಅದು ಅನಿಸಿದ್ಯಾ?
ಅದ್ ಏನ್ ಹೇಳಿದ್ರು ನಮ್ಮ ತಾಯಿ ಸತ್ವಾಗ್ಲು ನಮಗೆ ಮುಲಾಮ್ ನೈ ಹೂವ.
ಖಂಡಿತ ಅನಿಸುತ್ತೆ. ನಾನು ಯಾಕೆ ಇವ್ರನ್ನ ಜಾಸ್ತಿ ರೆಸ್ಪೆಕ್ಟ್ ಮಾಡ್ತೀನಿ, ಜಾಸ್ತಿ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಒಂದೇ ಕಾರಣ, ಅದೇ ಅವಾಗಲೇ ಹೇಳ್ಕೊಟ್ಟಂಗೆ ಒಂದು ಜೀವನದ ಪಾಠ ಹೇಳ್ಕೊಡ್ತಾರೆ ನೀಟಾಗಿ.
ಎಂತ ಒಳ್ಳೆ ಹೆಂಗಸಯ್ಯ ಅವಳು, ಬಾಳ ಹಾಳಾಗೋಗ. ಭಗವಂತ ಇವಳಿಗೆ 12 ಜನ ಹೆಣ್ಮಕ್ಳು ಕೊಡಪ್ಪ.
ನಂಗೆ ನಾನು ಸಿಕ್ಕಾಪಟ್ಟೆ ಫಾಸ್ಟ್, ನಾನು ಹಿಂಗೆ ಅನಿಸ್ತಲ್ಲಿ ಕೋಪ ಮಾಡ್ಕೊತೀನಿ, ಹಿಂಗೆ ಅನಿಸ್ತಲ್ಲಿ ಮಾತಾಡ್ತೀನಿ. ಆದರೆ ಇವಾಗ ಸಿಕ್ಕಾಪಟ್ಟೆ ತಾಳ್ಮೆ ಕಲ್ತೀನಿ ಅಂತ ಹೇಳಿದ್ರೆ ಅದು ಅವರಿಂದ.
ಚೀ ಕಳ್ಳ ನನ್ಗೆ ಗೊತ್ತಿತ್ತು. ಸೂಪರ್.
ಅದಕ್ಕೋಸ್ಕರ ಆ ಥರ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ಇಲ್ಲ ಅಂತ ನಾನು ಹೇಳ್ತಲ್ಲ. ನನ್ನ ಫ್ಯಾಮ್ಲಿಗೆ ಇಷ್ಟ ಆಗಿದೆ, ಅವ್ರ ಫ್ಯಾಮಿಲಿ ಜೊತೆ ನಾನು ಚೆನ್ನಾಗಿದ್ದೀನಿ, ನನ್ನ ಫ್ಯಾಮಿಲಿ ಜೊತೆ ಅವ್ರು ಚೆನ್ನಾಗಿದ್ದಾರೆ. ಅವರು ನಮ್ಮಮ್ಮ ಜೊತೆ ಜಾಸ್ತಿ ಮಾತಾಡ್ತಾರೆ, ನಾನು ಅವರಮ್ಮನ ಜೊತೆ ಜಾಸ್ತಿ ಮಾತಾಡ್ತಾ ಇರ್ತೀನಿ. ಆ
KF ಹಂಗಂದ್ರೆ ಕಿತ್ತೋಗಿರೋ ಫ್ಯಾಮಿಲಿ.
ಥರ ಒಂದು ಕನೆಕ್ಷನ್ಸು ಅವ್ರ ಮೇಲೆ ಯಾವತ್ತೂ ಆ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಈ ಒಂದು ಶೋಗೋಸ್ಕರ ನಾವೇನೋ ಆನ್ ಸ್ಕ್ರೀನಲ್ಲಿ ಪೇರ್ ಮಾಡಬೇಕು, ಜನರನ್ನು ನಂಬಿಸ್ಬೇಕು, ನಾವು ಗೆಲ್ಲಬೇಕೋಸ್ಕರ ನಾವು ನಾಟಕ ಮಾಡಬೇಕು, ಯಾವುದೂ ಮಾಡಿಲ್ಲ.
ಕಿತ್ತೋದ್ ನನ್ನ ಮಗ.
ಆ ಥರ ಮಾಡಬೇಕು ಅಂತ ಹೇಳಿದ್ರೆ ಡಬಲ್ ಕಂಟೆಂಟ್ ಕೊಡ್ತಿದ್ವಿ. ಆ ಥರ ಮಾಡಬೇಕಾಗಿರೋ ಅವಶ್ಯಕತೆ ನಮಗಿಲ್ಲ. ಫಸ್ಟ್ ಆಫ್ ಆಲ್ ಇಬ್ಬರು ಮನ್ಸಾರೆ ಮಾಡಿರೋದ್ರಿಂದ ಇವತ್ತಿಗೂ ಜೊತೆಗೆ ನಿಂತ್ಕೊಂಡಿದ್ದೀವಿ.
3 ತಿಂಗಳು ಮನೆ ಬಾಡಿಗೆ ಕಟ್ಟಿಲ್ಲ, ಈ ತಿಂಗಳು ಲೈಟ್ ಬಿಲ್ ಕಟ್ಟಿಲ್ಲ, ಹೋದ್ ತಿಂಗಳು ವಾಟರ್ ಬಿಲ್ ಕಟ್ಟಿಲ್ಲ, ಮೊಬೈಲ್ ಆಫ್ ಆಗಿದೆ, ರೇಷನ್ ಅವನಿಗೆ ಬಾಕಿ ಉಳಿದಿದೆ. ನಮ್ಮ ನೋವು 108 ಸ್ವಾಮಿ.
ಇಲ್ಲ ಅಂತ ಹೇಳಿದ್ರೆ ನೀವು ಅವ್ರನ್ನ ಸೋಲೋ ಆಗಿ ಇಂಟರ್ವ್ಯೂ ತೊಗೊಬೇಕಿತ್ತು, ನಾನು ಸೋಲೋ ಆಗಿ ಇಂಟರ್ವ್ಯೂ ತೊಗೊಬೇಕಿತ್ತು. ಅದಕ್ಕೆ ತುಂಬ ಖುಷಿ ಅವ್ರು ನನಗೆ ಸಿಕ್ಕಿರೋದು.
ಇನ್ನೊಂದು ಕುರಿ ಸಿಕ್ತು.
ಆವಾಗಲೇ ಹೇಳ್ತಾ ಇದ್ರಿ ನಾನು ತುಂಬ ಚಿಕ್ಕ ಹುಡುಗ ಅಂತ. ಒಂದಷ್ಟು ಜನ ಕೇಳ್ತಾ ಇದ್ರೆ ಇಬ್ಬರ ವಯಸ್ಸಿನ ಅಂತರ ಎಷ್ಟಿದೆ ಅಂತ.
ಯಾವ ತಿರುಬೋಕಿ ನನ್ ಮಗನ ಗೊತ್ತು
ಅಣ್ಣ? ಏಜ್ ಡಸಂಟ್ ಮ್ಯಾಟರ್ ಅಣ್ಣ. ಆ ಪ್ರೀತಿ ವಿಷಯ.
ಒಂದು 2 to 3 years age gap ಇದೆ.
ಅದೇ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು.
ಅಣ್ಣ, ನಾನು ಈ ಶೋಗೆ ಸ್ಟಾರ್ಟಿಂಗಲ್ಲೇ ಬಂದಾಗ ಹೇಳಿದ್ದೆ, ಇದು ಬಿಫೋರ್ ಹೇಳಕ್ಕೆ ನನಗೆ ಎಲ್ಲೂ ಚಾನ್ಸ್ ಸಿಕ್ಕಿರಲಿಲ್ಲ. ಆನ್ ಸ್ಟೇಜಲ್ಲಿ ಬಂದಾಗ ಫಸ್ಟ್ ಡೇನೇ ಹೇಳಿದ್ದೆ, ನಾನು ಮದುವೆ ಆದರೆ ದೊಡ್ಡ ಹುಡುಗಿನೇ ಮದುವೆ ಆಗೋದು ಅಂತ.
ನಿನ್ನ ಅಜ್ಜಿ ನಿನ್ ಮುಖ ನೋಡ್ಕೊಂಡಿದ್ಯೇನೋ, ಚೀ ಬಿಸಾಕಿರೋ ವಾಟ ಇದ್ದಂಗಿದ್ಯಾ, ಏನ್ ಅನ್ಕೊಂಡಿದ್ಯಾ ನಿನ್ನ?
ಅದಕ್ಕೋಸ್ಕರ ನನ್ನ ಏಜ್ ಹುಡುಗಿನ ಮದುವೆ ಆಗಲ್ಲ, ನನಗಿಂತ ಚಿಕ್ಕ ಏಜ್ ಹುಡುಗಿನೂ ಮದುವೆ ಆಗಲ್ಲ, ನನಗಿಂತ ದೊಡ್ಡ ಏಜ್ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಫಸ್ಟ್ ಡೇನೇ ಹೇಳಿದ್ದೆ. ಎಲ್ಲರೂ ಹೇಳ್ಬೋದು ಅಂದರೆ ಈ ಶೋಗೆ ಬಂದಾದ್ಮೇಲೆ ತಿಳ್ಕೊಂಡು ಮಾತಾಡ್ದೆ. ನಾನು ಇದಕ್ಕಿಂತ ಮುಂಚೆ ನನ್ನ ಥಾಟ್ಸ್ ಅದೇ, ನನ್ನ ಫ್ರೆಂಡ್ಸ್ನ ಕೇಳಿದ್ರು ಅದನ್ನೇ ಹೇಳ್ತಾರೆ, ನನ್ನ ಫ್ಯಾಮಿಲಿನ ಕೇಳಿದ್ರು ಅದನ್ನೇ ಹೇಳ್ತಾರೆ.
ಗಂಡಾಗ್ಲಿ ಗಂಡಾಗ್ಲಿ ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ.
ಏನ್ ಗೊತ್ತಾ, he feels like ನಾನು ದೊಡ್ಡ ಹುಡುಗಿನ ಮದುವೆ ಆದ್ರೆ ಎಷ್ಟೊಂದು ಜನ ಸಕ್ಸಸ್ಫುಲ್ ಆಗಿದಾರಲ್ಲ, ಸೊ ಲಕ್ಕಿ ಅಂತ ಫೀಲ್ ಅವನಿಗೆ.
ಇಲ್ಲಿಂದಾನೇ ಇದ್ದಿದ್ದು.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ, ನಾನು ಆ ಥರ ಥಾಟ್ಸ್ ಏನು ಇಟ್ಕೊಂಡಿಲ್ಲ, ಆ ಥರದ್ದು ಎಂಥದ್ದು ಇಲ್ಲ.
ಮತ್ತಿನ್ನೇನು,
ಆದರೆ ನನಗೆ ಮುಂಚೆನೇ ಅದೇನೋ ಆಸೆ ಅಷ್ಟೇ, ಅದು ದೊಡ್ಡ ಹುಡುಗಿನ ಮದುವೆ ಆಗಬೇಕು ಅಂತ. ಯಾಕಂದರೆ
ಅದಕ್ಕೊಂದು ರೀಸನ್ ಇರ್ಬೇಕಲ್ಲ, ಏನ್ ಹೇಳು?
ಆ ರೀಸನ್ ಏನು ಅಂದರೆ, ನೀನು ಹಿಂಗೆಲ್ಲ ಮುದ್ದು ಮುದ್ದಾಗಿ ಮಾತಾಡಬೇಡ, ನಾನು ಮುದ್ದು ಕೊಟ್ಬಿಡ್ತೀನಿ ಆಮೇಲೆ. ಆಮೇಲೆ ಸ್ಟೇಜ್ ಮೇಲೆ ಕೊಟ್ಬಿಡ್ಬೇಕಾಗುತ್ತೆ ಇಲ್ಲಿ.
ಇವಾಗ ನಾನು ಏನು ಮುದ್ದು ಮುದ್ದಾಗಿ ಮಾತಾಡ್ದೆ, ಇವರು ಇಲ್ಲೇ ಇದ್ದಾರೆ ತಾನೆ.
ಹಂಗೆಲ್ಲ ಹಂಗೆಲ್ಲ ಹಂಗೆಲ್ಲ
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ.
ಮುದ್ದು ಮುದ್ದಾಗಿ ನನ್ನ ಹತ್ರ ಮಾತಾಡಬಾರ್ದು ಬಂದು.
ಮುದ್ದು ಮುದ್ದು ಅಂದ್ರೆ ಮುದ್ದಾಗೆ ಮಾತಾಡೋದಲ್ಲ, ಕೋಪದಿಂದ ಬಂದಾಗ್ಲೂ ಅದು ಬರ್ತಾ ಇರುತ್ತಲ್ಲ, ಅವಾಗ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗ್ತಾ ಇದೆ, ಹಾರ್ಟ್ ಬೀಟ್ ಚೇಂಜ್
ನಾವು ಮಾತಾಡಿದ್ರೆ ಮುದ್ದು
ತಗದ್ ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಆಗ್ತಾ ಇದೆ.
ಇಲ್ಲ, ನಾವಿಬ್ರು ಮಾತಾಡೋದೆ ಕ್ಯಾಶುವಲ್ ಆಗಿ ಹಂಗೆ ಆ ಥರ ಅಷ್ಟೇ ಅಣ್ಣ, ಬೇರೆ ಏನೂ ಇಲ್ಲ.
ನೀವು ಹಂಗೆ ನೋಡಬೇಡಿ.
ಏನಂತೀರಾ ಅಷ್ಟೇ.
ನೋಡ ಹಂಗೆ ನೋಡ್ಬೇಡ ಪ್ಲೀಸ್. ಸ್ಟೇಜಲ್ಲೂ ಹಿಂಗೆ
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಆಗಿರೋದು, ಅವ್ರು ಮಾತಾಡ್ತಾ ಇರ್ತಾರೆ ಅನ್ಕೊಳ್ಳಿ, ಅವ್ರು ಮಾತಾಡ್ತಾ ಇರ್ತಾರೆ, ಹಿಂಗೆ ಮಾತಾಡ್ತಾರಪ್ಪ, ನೀನು ಕ್ಯಾಶುವಲ್ ಹಿಂಗೆ ಮಾತಾಡ್ತಾರೆ, ಸ್ಟ್ರೈಟಾಗಿ ನಿಂತ್ಕೊಂಡು ನಾನು ಹಿಂಗೆ ನೋಡ್ತಾನೆ ಇರ್ತೀನಿ. ಅವಾಗ ನಿರಂಜನ ಇಲ್ಲಿ ನಿರಂಜನ ಇರ್ತಾರಲ್ಲ, ಅವ್ರು ಅದನ್ನೆಲ್ಲ ತುಂಬ ಅಬ್ಸರ್ವ್ ಮಾಡೋದು. ಅಲ್ಲಿಂದ ರವಿ ಸರ್ ನೋಡೋ ನೋಡೋ ಅವ್ನು ನೋಡೋ, ಅವ್ನು ಯಾರಾದರೂ ಕೇಳೇ ನೋಡ್ತಿದ್ದಾನೇನೋ,
ಅವನು 7 ಮೀಟ್ರ್ ಕುಡಿದಾರ ಅನ್ನೋದ್ರ ಮಾತು ಮುಗಿದು ಅಂತ ಹೇಳ್ಬೋದು.
ಅವ್ನು ನೋಡು ಅವ್ನ ಮುಖನೇ ನೋಡ್ತಿದ್ದಾರೆ ಅಂತ. ನನಗೆ ಆ ಥರ ಗೊತ್ತಿಲ್ಲ ಅಣ್ಣ, ಏನು ಆನ್ಸರ್ ಮಾಡ್ಬೇಕಂತನೂ ಗೊತ್ತಿಲ್ಲ.
ಆದ್ರೆ ನನಗೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಚೂಸ್ ಮಾಡುವಾಗ ಇವನ್ ಕೈಯಲ್ಲಿ ಒಂದು ಕಲ್ಲು ಕೊಟ್ಟಿದ್ರು, ನನ್ನ ಕೈಯಲ್ಲಿ ಉಳಿ ಪೆಟ್ಟು ಕೊಟ್ಟಿದ್ರು. ಕೆತ್ತಿ ಶಿಲೆ ಏನು ಶಿಲೆ
ಹಾಂ, ಶಿಲೆ ಮಾಡ್ಬೇಕು,
ಕಲ್ನ ಶಿಲೆ ಮಾಡು.
ಕಲ್ಲನ್ನ ಶಿಲೆ ಮಾಡಬೇಕು ಅಂತ.
ಕಲ್ನ ಶಿಲೆ.
ಬಂದು ನೋಡ್ರಿ ಹಂದಿ.
ನನಗೆ ಫೀಲ್ ಆಗಿದ್ದು ಲಿಟ್ರಲಿ ಇವ್ನು ಕಲ್ಲೇ ಆಗಿದ್ದ ಅವಾಗ. ಏನು ಫೀಲಿಂಗ್ಸೇ ಇಲ್ಲ ಹುಡುಗಿರ್ ಬಗ್ಗೆ. ಅಟ್ಲೀಸ್ಟ್ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಂದ್ರೆ ಜನ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳೋ ಅಷ್ಟು ಇದು ಇಲ್ಲ.
ಇಷ್ಟೊತ್ತವರೆಗೂ ನೀನೊಬ್ಳು ಹೆಂಗ್ಸು ಅಂತ ಸುಮ್ಮನೆ ಇದ್ದೆ, ನೀನ್ ಹೆಂಗ್ಸಲ್ಲ, ತಗೊಳೆಲೆ ಮಾಂಜ.
ಆ್ಯಂಡ್ ಎವ್ರಿ ಟೈಮ್ ನಾನು ನಾರ್ಮಲಾಗಿ ಎಲ್ಲ ಹುಡುಗಿಯವ್ರನ್ನ ನೋಡ್ದ ಹಾಗೆ ನನ್ನನ್ನು ನೋಡಿಬಿಟ್ಟು ಚೆನ್ನಾಗಿದ್ದೀರಾ ಅಥವಾ ಒಂದು ಇಂಟ್ರೆಸ್ಟಿಂಗ್ ಆಗಿ ಇದ್ದಾರೆ ಅಂತ ಮಾತಾಡ್ಸ್ತಿರೋ ಹುಡುಗರೇ ನಾನೆಲ್ಲೂ ನೋಡಿಲ್ಲ. ಬಟ್ ಇವ್ನು
ಒಂಥರ ಚೆನ್ನಾಗಿ ನಮ್ ಸ್ವಾದರತೆ ಮಗಳಿದ್ದಂಗಿದ್ಲು, ಅದಕ್ಕೆ ಅಣ್ಣ.
ಡೆಡ್ ಆಪೋಸಿಟು. ನನಗೆ ಇದು ಯಾವ ಥರ ಹುಡುಗ ಇವನು, ಹುಡುಗನ
ಹುಡುಗನ ಅಲ್ಲ, ಹುಡುಗನ ಅಂತ ಡೌಟು, ಹುಡುಗನ ಅಂತ ಡೌಟು.
ಈ ಥರ ಎಲ್ಲ ಡೌಟು.
ಅಣ್ಣ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅದು ನಿಮ್ಮ ಮುಂದೆ ಹಣ ಪ್ರೂವ್ ಮಾಡಿ ಅಂತ ನಿಮ್ಮ ಮುಂದೆ ಹೇಳ್ಬೇಕು, ಅದು ಮೈಕ್ ಇಟ್ಕೊಂಡು. ಅಯ್ಯೋ ಅಣ್ಣ, ನಾನು ಹಿಂಗೆ ಮನೆಗೆ ಹೋಗ್ಬಿಡ್ತೀನಿ ಅಣ್ಣ.
ಬಲೆ ಅದೆಯೋ ಮಗನ.
ಯಾಕಂದ್ರೆ ರಕ್ಷಕ್ ಅಂದ್ರೆ ಫಸ್ಟು ಬ್ರೇಕಿಂಗ್ ನ್ಯೂಸು, ಇವ್ರು ಹಿಂಗೆಲ್ಲ ಹೇಳಿದ್ರೆ ನಂಗೆ ಭಯ ಆಗುತ್ತೆ.
ನಡಿ ಸುಳಿ ಮಗನ ನಡಿ.
ಅಲ್ಲ, ಏನ್ ಗೊತ್ತಾ, ನೀವೇ
ಇದೇ ಜಾಗದಲ್ಲಿ ಅಣ್ಣ ನಂದು ಇವ್ರ ಸಂಬಂಧ, ನಾನು ಇವ್ರನ್ನ ನೋಡಿದ್ದು, ಇವ್ರು ನನ್ನ ನೋಡಿದ್ದು, ನಮ್ಮಿಬ್ರ ಸಂಬಂಧ ಸ್ಟಾರ್ಟ್ ಆಗಿದ್ದು, ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು
ಶುರುವಾಗಿ ಕಣ್ಣು ಕಣ್ಣು ಸೆಳೆದಾಗ ಅಲ್ಲೇ.
ಇದೇ ಜಾಗದಲ್ಲಿ. ಅವರು ಫಸ್ಟ್ ಪೇರಿಂಗ್ ಡೇನಲ್ಲಿ ಯಾರು ಬೇಕು ಅಂತ ಕೇಳಿದ್ರು,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ರಕ್ಷಕ್ ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದು ರೂಮಲ್ಲಿ ಕೂತ್ವಿ, ಬಾಯ್ಸ್ ಎಲ್ಲ ಫುಲ್ಲು, ಏನೋ ಮಗ ಹೊಡೆಯೋದು ಹೊಡೆದೆ, ಒಳ್ಳೆ ಏನೋ ಒಳ್ಳೆ ಇದನ್ನೇ ಹೊಡೆದೆ ಅಂತ ಹೇಳಿ. ಇರ್ರಿ ಒಂದು ನಿಮಿಷ, ಅಲ್ಲಿ ಅದನ್ನ ಓಪನ್ ಮಾಡಿದಾಗ ಗೊತ್ತಾಗುತ್ತೆ ಅದು ಯಾರು ಸಿಗ್ತಾರೆ ಅಂತ. ಅಷ್ಟು ಬೇಗ ಓವರ್ ಕಾನ್ಫಿಡೆನ್ಸಲ್ಲಿ ಇರಬೇಡಿ ಅಂತ. ಅದಾದ್ಮೇಲೆ ನೋಡಿದ್ರೆ ಅದನ್ನ ಎತ್ತಿದ್ರೆ ಫುಲ್ಲು ಸುತ್ತಿ ಅದೆಲ್ಲ ಕೊಟ್ಟಿದ್ರು. ಆಮೇಲೆ ನನ್ನ ಹತ್ರ ಕಲ್ಲಿತ್ತು, ಓ ಈ ಕಲ್ಲನ್ನ ಶಿಲೆ ಮಾಡೋಕ್ಕೆ ಅದನ್ನು ಕೊಟ್ಟಿರೋದು ಅಂತ ಅಂದ್ಕೊಂಡು ರಿವೀಲ್ ಮಾಡೋಕೆ ನನ್ನ ಕರ್ಕೊಂಡು ಹೋದ್ರು. ಇವ್ರು ಫುಲ್ ಖುಷಿ ಆದರು. ಅದಾದ್ಮೇಲೆ
ಅಲ್ಲ ಸರ್, ಇಷ್ಟೆಲ್ಲಾ ಬುದ್ಧಿ ಇದೆಯಲ್ಲ ನಿಮಗೆ, ಹೊಟ್ಟೆಗೆ ಏನ್ ತಿಂತೀರಾ?
ನಾನು ಇವ್ರ ಜೊತೆ ಮಾತಾಡಾದ್ಮೇಲೆ ಫುಲ್ ಖುಷಿ ಆದೆ. ಇಬ್ಬರು ಕೂತ್ಕೊಂಡು ಫಸ್ಟ್ ಪೇರ್ ನಾವಿಬ್ಬರು ಈ ಶೋಗೆ ಕೂತ್ಕೊಂಡಿದ್ದು. ತುಂಬ ಸ್ಪೆಷಲ್ ಮೂಮೆಂಟ್ಸು ಈ ಶೋಗೆ. ಬಂದು ಇವ್ರು ಸಿಕ್ಕಿದ್ದು ನನಗೆ. ಇನ್ನೊಂದು ಚಾನಲ್ ನನಗೆ ಆಪರ್ಚುನಿಟಿ ಕೊಟ್ಟು ನಂಬಿಕೆ ಇಟ್ಬಿಟ್ಟು ನಾನು ಕೆಲಸಕ್ಕೆ ಕರೆದಿದ್ದು, ಮಾಡ್ತೀಯಾ ಅಂದ್ಬಿಟ್ಟು. ಅದಕ್ಕೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅನಿಲ್ ಅಣ್ಣ, ವಿಜಯ್ ಅಣ್ಣ, ಅಂಬಿಕಾ ಅಕ್ಕ, ಇಡೀ ತಂಡ ಒಂದು ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ನಮ್ಮನ್ನ ಚೆನ್ನಾಗಿ ತೋರಿಸ್ಬೇಕು ಅಂತ ಇದ್ದಾರಲ್ಲ ಪ್ರತಿಯೊಬ್ಬರು, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗ
ಆಯ್ತು, ನಡಿ ನಡಿ.
ಹೆಂಗ ಇವಾಗ ನನ್ನ ಒಪಿನಿಯನ್ ಏನು ಅನಿಸ್ತದೆ ಗೊತ್ತಾ, ಕಲ್ಲನ್ನ ಶಿಲೆ ಮಾಡಬೇಕು ಅಂತ ಹೇಳಿದ್ರು. ನೀವು ಫಸ್ಟ್ ಹೇಳಿದ್ರಿ ಬರ್ಬೇಕಾದ್ರೆ ಏನೂ ಫೀಲಿಂಗ್ಸ್ ಇರಲಿಲ್ಲ ಅಂತ. ಫೀಲಿಂಗ್ಸ್ ಎಷ್ಟ್ರ ಮಟ್ಟಿಗೆ ವರ್ಕ್ ಆಗಿದೆ ಅಂತಂದ್ರೆ ಪಕ್ಕದಲ್ಲಿರೋ ಹುಡುಗಿನ ಮುತ್ತೆ ಕೊಟ್ಬಿಡ್ಬೇಕು ಆ ಥರ ಕೆತ್ತಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.